ಕೊಡಬೇಡ ನೀ ಹೆಂಡತಿ ಕೈಯಲ್ಲಿ ಲಗಾಮ, ಕೊಟ್ಟರೆ ನೀನಾಗುವೆ ಹೆಂಡತಿಯ ಗುಲಾಮ. ಕೊಟ್ಟರೆ ನೀನಾಗುವೆ ಹೆಂಡತಿಯ ಗುಲಾಮ, ಅದಕ್ಕೆ ಮದುವೆಯಾಗಲಿಲ್ಲ ಡಾಕ್ಟರ್ APJ Abdul Kalam. ಅದಕ್ಕೆ ಮದುವೆ ಆಗಲಿಲ್ಲ ಡಾಕ್ಟರ್ APJ Abdul Kalam. ಆ ಕಲಾಮರಿಗೂ ನಿಮಗೂ ನೋಡಲು ಪೆನ್ನಿನೊಳಗಿನ ಕಡ್ಡಿ ಅಂತಿರುವ ತೆಳುಗುಳು ಬಾಗೇಶನ ಸಲಾಮ ಸಲಾಮ ಸಲಾಮ. ಎಷ್ಟು ಖುಷಿ ಪಡ್ತಿ, ಏನ್ ಸುದ್ದಿ, ಎಲ್ಲರೂ ಅಂದ್ರ ಆ ಮಾಡ್ದ. ಈ ವೇದಿಕೆ ಮೇಲೆ ಪ್ರಾರಂಭದಿಂದ ನಮ್ಮ ಹಂದಿಗುಂದಿ ಸರ್ವರಿಗೂ ಎಷ್ಟು ಅದ್ಭುತವಾದಂತ ಕನ್ನಡವನ್ನು ಮಾತನಾಡಿದ್ರು. ನಮ್ಮ ಗುರುಗಳ ಪಾಟೀಲ್ ಸರ್ ಅವರ ವರದಿ ವಾಚನ ಅಂತೂ ನನ್ನ ಹೃದಯವನ್ನು ತಡೆತು. ಅವರ ವರದಿ ವಾಚನ, ನಿಮ್ಮ ಪ್ರತಿಕ್ರಿಯೆ ನೋಡಿ ನನಗೆ ಹಂಡೆ ಹಾಲು ಕುಡಿದಷ್ಟು ಖುಷಿಯಾಗಿದೆ. ಯಾಕಂದ್ರೆ ಒಂದು ಕಡೆ ಅಲ್ಲಿ ಸಾಧನೆ, ಆ ಸಾಧನೆಗೆ ತಕ್ಕ ಪ್ರತಿಕ್ರಿಯೆ, ಅದು ಒಂದು ಸಂಸ್ಥೆಗೆ ಕೊಡುವಂತ ಅಪರೂಪದ ಕಾಣಿಕೆ. ನಾವು ಇವೆಲ್ಲ ಪಾರಿತೋಷಿಕ ನೋಡಿಬಿಟ್ರೆ ಇವು ಹೆಚ್ಚು ಕಡಿಮೆ 10 ಮುಣತ ಕೊಟ್ಟರು ಮುಗಿಯಂಗಿಲ್ಲ ಅಂತ ಅನ್ಸದ್ ನನಗೆ. ಅಷ್ಟು ಪಾರಿತೋಷಿಕಗಳನ್ನ ಪಡ್ಕೊಂಡ್ರಿ, ಹೌದಲ್ಲ? ಈ ಸಂಸ್ಥೆ ಇಷ್ಟು ಅದ್ಭುತವಾಗಿದೆ ಅನ್ನೋದಕ್ಕೆ ಇದೊಂದು ಘಟನೆ, ಇದೊಂದು ಕಾರ್ಯಕ್ರಮ ಸಾಕು ಅಂತ ನಾನು ಭಾವಿಸ್ಕೊಳ್ತೇನೆ. ನೆನಪಿರ್ಲಿ ನಿಮಗೆಲ್ಲ, ಕನ್ನಡ ಎಷ್ಟು ಅದ್ಭುತವಾಗಿ ಮಾತಾಡ್ತಾರೋ ಅಷ್ಟೇ ಅದ್ಭುತವಾಗಿ ಬರೆಯಬಲ್ಲರು. ಬರೆಯೋದ್ರೊಳಗೆ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಮುಗೀತು, ಮಾತನಾಡೋದ್ರಾಗ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಮುಗೀತು. ಅರ್ಥ ದ್ವಂದ್ವಾರ್ಥ ಕೊಡ್ತದ, ವಿಶೇಷ ಅರ್ಥ ಕೊಡ್ತದ, ಹಾಸ್ಯವನ್ನ ಹುಟ್ಟು ಹಾಕ್ತದ. ನಾನು ನೇರವಾಗಿ ನಮ್ಮ ಹಂದಿಗುಂದಿ ಸರ್ ಸಬ್ಜೆಕ್ಟ್ ಇಂದಾನೆ ಪ್ರಾರಂಭ ಮಾಡ್ತೇನೆ. ನನ್ನೊಬ್ಬ ಫ್ರೆಂಡು ಸೋಷಿಯಾಲಜಿ ಡಿಪಾರ್ಟ್ಮೆಂಟ್ದಲ್ಲಿ ಓದ್ದವರು ಪಾಪ ಒಂದು ಪೇಪರ್ ಬಂಡಲ್ ತಂದಿಟ್ಟಿದ್ರು ನಮ್ಮ ರೂಮ್ನ್ಯಾಗ, ಹುಡುಗರು ಬರ್ದಿತ್ತು. ಆ ಪೇಪರ್ ಬಂಡಲ್ ತಂದಿಟ್ಟಾರ, ಪೇಪರ್ ಸಬ್ಜೆಕ್ಟ್ ನೇಮ್ ಬರ್ದ ನಾವು ಪಾಪ. ಸಬ್ಜೆಕ್ಟ್ ನೇಮ್ ಏನು ಬರ್ದ ಅಂತಂದ್ರೆ ಕೇಳಿದ್ರೆ ಗಾಬರಿ ಆಗ್ಬೇಕು. ಸ್ವಲ್ಪ ಕನ್ನಡ ಬರೆಯೋದ್ರೊಳಗೆ ಹೆಚ್ಚು ಕಡಿಮೆ ಆಯಿತು, ಹ್ರಸ್ವಸ್ವರ, ದೀರ್ಘಸ್ವರ, ಅನುಸ್ವಾರ, ವಿಸರ್ಗ, ಒತ್ತಕ್ಷರ ತಪ್ಪಾಯ್ತು ಅಂದ್ರೆ ಸತ್ರ ಅನ್ನೋದಿಲ್ಲ, ಬೇರೆ ಅರ್ಥನೇ ಕೊಟ್ಟು ಬಿಡ್ತದ. ಪೇಪರ್ ಸಬ್ಜೆಕ್ಟ್ ನೇಮ್ ಬರ್ದಾನ, ಏನ್ ಬರ್ದಾನ? ನಮಾಜ ಶಾಸ್ತ್ರ. ನಾನಂದೆ ಇಂಥದೊಂದು ಶಾಸ್ತ್ರನೇ ಯಾವಾಗ ಹುಡ್ಕೋತು, ಅದು ಯಾವಾಗ ಬೆಳೀತು, ಯಾವಾಗ ಸಿಲೆಬಸ್ ಬಂತು? ನಾದೊಳಗ ಒಂದು ಬಿಂದು ಕೊಳ್ಳಾರಕ ಸಮಾಜ ಶಾಸ್ತ್ರ ಹೋಗಿ ನಮಾಜ ಶಾಸ್ತ್ರ ಆಗಿತ್ತು. ಒಂದು ಮೈಸೂರು ಕಾರ್ಯಕ್ರಮಕ್ಕೆ ಹೋಗಿದ್ದೆ ನಾನು, ಅಲ್ಲಿ ಒಂದು ಬೋರ್ಡ್ ಬರ್ದದ್ದು, ಅಂಗಡಿಗೆ ಬೋರ್ಡ್. ಏನ್ ಬೋರ್ಡ್ ಅಂದ್ರ, ಇಲಿ ಉಪ್ಪಿನಕಾಯಿ ಸಿಗುತ್ತವೆ.
ಇಲ್ಲಿ ಉಪ್ಪಿನಕಾಯಿ ಸಿಗುತ್ತವೆ. ನಾ ಸೀದಾ ಹೋಗಿ ಮಾಲಕ ಕೇಳಿದೆ, ಹೆಗ್ಗಣ ಉಪ್ಪಿನಕಾಯಿ ಮಾಡ್ತೀರಿ ಯಾವಾಗ ಅಂತ. ಏನ್ ಬರೀಬೇಕಾಗಿತ್ತು? ಇಲ್ಲಿ ಉಪ್ಪಿನಕಾಯಿ ಸಿಗುತ್ತವೆ. ಅದನ್ನ ಮುಗಿಸ್ಕೊಂಡು ಸ್ವಲ್ಪ ಮುಂದೆ ಬಂದೆ, ಮುಂದೆ ಬರ್ರಾಗ ಇನ್ನೊಂದು ಬೋರ್ಡ್ ಅದ. ಏನ್ ಬರ್ದಾರಂದ್ರ ಗಾಡಿ ಮೇಲೆ ಬರ್ದಾರ, ಈ ಜಗದಲ್ಲಿ ಯಾರು ಮೂತ್ರ ವಿಸರ್ಜನೆ ಮಾಡಬಾರದು. ನಾನ್ ಚಂದ್ರಲೋಕಕ್ಕೆ ಹೋಗ್ಬೇಕ ಹೆಂಗ ಇದಕ್ಕ? ಎಲ್ಲಿ ಹೋಗುದು ಈ ಜಗದಲ್ಲಿ? ಏನಾಗಬೇಕಾಗಿತ್ತದು ಈ ಜಾಗದಲ್ಲಿ? ಎಷ್ಟು ಅನಾಹುತಂತೆ ಮಂದಿ. ಅಪ್ಪಿ ಪೇಪರ್ದಾಗ ನಮ್ಮ ಪತ್ರಕರ್ತರು ಇದ್ದೀರಿ, ಟಿವಿನವರು ಅವಸರ ಮಾಡ್ತಾರೆ, ಯಾಕಂದ್ರೆ ಸ್ಪೀಡ್ ಕೊಡ್ಬೇಕು ಅವ್ರ ನ್ಯೂಸ್. ಕೆಲವೊಂದು ಪೇಪರ್ದಾಗ ಬಹಳ ಅನಾಹುತ ಆಗಿಬಿಟ್ಟಿರ್ತಾವ, ಅವ್ರಿಗೂ ಗೊತ್ತದ ಅದು ಎಷ್ಟು ಸ್ಪೀಡ್ ಬಂದಿರ್ತಾವ ನ್ಯೂಸ್ ಅಂದ್ರೆ. ನಮ್ಮ CP Yogeshwar ಅಂತ ಹೇಳಿ ಬಿಜೆಪಿ ಸರ್ಕಾರದಾಗ ಮಿನಿಸ್ಟರ್ ಇದ್ರು. ಕಾರ್ ಆಕ್ಸಿಡೆಂಟ್ ಆಯ್ತು, ಪೇಪರ್ದಾಗ ಬರೆದ್ಬಿಟ್ರು, ಸಚಿವ CP Yogeshwar ಅವರ ಕಾರು ರಸ್ತೆ ಅಪಘಾತಗೊಂಡಿದೆ, ಗಾಯಗೊಂಡವರ ಮೂಗಿಗೆ 4 ಹೋಳಿಗೆಗಳನ್ನು ಹಾಕಲಾಗಿದೆ.
ಹೊಲಿಗೆ ಹೊಲಿಗೆ.
ನಾನ್ ಒಂದಿಟ್ಟು ಪಲ್ಯ ಸಾಂಬಾರು ಅನ್ನ ಇಟ್ಟು ಹೋಗುದು ಬಿಡ್ರಿ, ಅದ್ರಾಗೆ ಮುಗಿದ ಹೋಗ್ತದ. ಕನ್ನಡ ಬರೀದ್ರಾಗ ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೆ ಅನಾಹುತ ಆಗ್ತದ. ಇನ್ನೊಂದು ಪೇಪರ್ದಾಗ ಸುದ್ದಿ ಬಂದಿತ್ತು, ನಿಮಗೆಲ್ಲ ಗೊತ್ತದ, ಬಹುಶಃ ನಿಮಗ್ ಗೊತ್ತಿರ್ಲಿಕ್ಕಿಲ್ಲ, ಹಿರಿಯರಿಗೆ ಗೊತ್ತಿರ್ತದ. ಒಂದ್ 2 ವರ್ಷದಿಂದ ಬಹಳ trending, ಬಹಳ ವೈರಲ್ ಆದ ವಿಡಿಯೋ ಅದು. ಏನು, ಇಡೀ ಕರ್ನಾಟಕವೇ ಖುಷಿ ಪಡುವ ಸುದ್ದಿ. ಇಡೀ ಕರ್ನಾಟಕವೇ ಖುಷಿ ಪಡುವ ಸುದ್ದಿ ಯಾವುದು ಅಂದ್ರೆ, ಚಿತ್ರನಟಿ ಅಮೂಲ್ಯ ಅವರು ಗರ್ಭವತಿಯಾಗಿದ್ದು ಗೊತ್ತದ? ಹಾ, ಅವಾಗ ಪೇಪರ್ದಾಗ ಗರ್ಭವತಿ ಆದಾಗ ಟಿವಿಯಾಗ ಬಾಳ ತೋರಿಸಿದ್ರು, ಡೆಲಿವರಿ ಆದ್ಮೇಲೆ ಪೇಪರ್ದಾಗ ಸುದ್ದಿ ಬಂತು. ಅದು ಸುದ್ದಿ ಹೆಂಗ್ ಬರ್ದಾರ? ಚಿತ್ರನಟಿ ಅಮೂಲ್ಯ ಅವರು ಖಾಸಗಿ ಪಾತ್ರೆಯಲ್ಲಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾರೆ ಅಂತ.
ಆಸ್ಪತ್ರೆ.
ನಾನು ಯಾಕೆ ಗೌರ್ಮೆಂಟ್ ಪಾತ್ರೆ ಸಿಗ್ಲಿಲ್ಲ? ನಾವು ಏನಾಗಬೇಕದು?
ಆಸ್ಪತ್ರೆ.
ಸ್ವಲ್ಪ ಕನ್ನಡ ಬರೆಯೋದ್ರೊಳಗೆ ಹೆಚ್ಚು ಕಡಿಮೆ ಆದ್ರೆ ಆಭಾಸ ಆಗ್ತದ. ಆದ್ರೆ ಇಡೀ ಪ್ರಪಂಚದಲ್ಲಿ ಅತ್ಯದ್ಭುತವಾದ ಭಾಷೆ ಯಾವುದು ಅಂದ್ರೆ ಕನ್ನಡ. ಇಡೀ ಪ್ರಪಂಚದಲ್ಲಿ ವೈಜ್ಞಾನಿಕವಾಗಿ ವಿಂಗಡಿಸಲ್ಪಟ್ಟ ಏಕೈಕ ಭಾಷೆ ಅಂದ್ರೆ ಕನ್ನಡ.
ಯಾಕ ಭಾಷೆ ಅಷ್ಟು ವೈಜ್ಞಾನಿಕವಾಗಿದೆ ಅಂದ್ರ ಅಕ್ಷರಗಳು ಹುಟ್ಟುವ ಸ್ಥಾನದ ಆಧಾರದ ಮೇಲೆ ವರ್ಗೀಕರಣ ಮಾಡ್ತಾರೆ ಭಾಷೆಯನ್ನ. ಅಕ್ಷರಗಳು ಎಲ್ಲೆಲ್ಲಿ ಹುಡ್ತಾವ ಅನ್ನೋದ್ರ ಆಧಾರದ ಮೇಲೆ ವರ್ಗೀಕರಣ ಮಾಡುವಂತ ಭಾಷೆ ಯಾವುದು ಅಂದ್ರೆ ನಮ್ಮ ಕನ್ನಡ. ಇಡೀ ಪ್ರಪಂಚದಲ್ಲಿ 6,000 ಭಾಷೆಗಳಿವೆ. ಎಷ್ಟು ಸಾವಿರ ಭಾಷೆಗಳು? 6,000. 6,000 ಭಾಷೆಗಳಲ್ಲಿ 4,000 ಭಾಷೆಗಳಿಗೆ ಲಿಪಿನೇ ಇಲ್ಲ. ಈಗ ಗೊಲ್ಲ ಭಾಷೆ ಅಂತಿದೆ, ಗೋರ್ಮಾಟಿ ಭಾಷೆ ಅಂತಿದೆ, ನಮ್ಮ ಹತ್ತಿರ ಇರುವ ಭಾಷೆಗಳು. ಈ ಭಾಷೆಗಳಿಗೆ ಲಿಪಿ ಇಲ್ಲ. ಗೋರ್ಮಾಟಿ ಭಾಷೆಗೆ ಇತ್ತೀಚೆಗೆ ಲಿಪಿಯನ್ನು ತಯಾರಿಸುತ್ತಿದ್ದಾರೆ. ಯಾರು ಮಾತಾಡ್ತಾರೆ? ಇಂಥವು 4,000 ಭಾಷೆಗಳದಾವ. ಹಾಗಾದ್ರೆ ಲಿಪಿ ಇರುವ 2,000 ಭಾಷೆಗಳಲ್ಲಿ 10 ಭಾಷೆಗಳು, 10 ಅದ್ಭುತ ಭಾಷೆಗಳ ಪಟ್ಟಿಯನ್ನು ಒಂದು ಕಡೆ ಮಾಡಿಬಿಟ್ರೆ ಕನ್ನಡ 1ರಿಂದ 3ನೇ ಸ್ಥಾನದಲ್ಲಿರುವಂತ ಎಲ್ಲ ಅರ್ಹತೆಗಳನ್ನು ಹೊಂದಿದೆ. ನನಗೆ ಇವತ್ತು ಕನ್ನಡದ ಮೇಲೆ ಇಟ್ಟು ಪ್ರೀತಿ ಬರಕ್ಕೆ ಏನ್ ಕಾರಣ ಅಂತಂದ್ರೆ ಇಂಗ್ಲಿಷ್ ಟೀಚರ್ ಕಾರಣ. ಯಾರಾದ್ರೂ ದಯವಿಟ್ಟು ತಪ್ಪು ತಿಳ್ಕೊಬೇಡ್ರಿ. ಸರ್ ಒಂದು ಬರ್ಸ್ಬಿಡೋರು, ಏನ್ ಬರ್ಸೋರು? PUT put, PUT put.
CUT cut.
ಆಯ್ತು, PUT ಪುಟ್ ಬರ್ಕೋತಿದ್ದೆವು. CUT ಏನಾಗ್ತದ ಮುರುಡಿ ಅಂತ ಕೇಳೋರು.
cut.
ಸರ್ ಕುಟ್ಟ ನಾವು PUT ಪುಟ್ ಅಂದ್ರೆ CUT ಕುಟ್ ಆಗ್ಬೇಕಿಲ್ಲ? ಇಲ್ಲ, ಅದು ಕಟ್. ನಾ ಕೇಳ್ತಿದ್ದೆ, ಅದು ಹೆಂಗ ಸರ್ ಕಟ್? CAT cut ಆಗ್ಬೇಕಲ್ಲ? ಅಲ್ಲ, CAT cat. ಯಾಕೆ ಸರ್? ಅದು ಹಂಗೆ, ಅದು ಹಂಗೆ. ಒಂದ್ಸಲ ಸೈಕಾಲಜಿ ಸ್ಪೆಲ್ಲಿಂಗ್ ಬರಿ ಅಂತ ಹೇಳಿದ್ರು, ಬರ್ದ್ಬಿಟ್ಟೆ. ಸೈಕಾಲಜಿ ಸ್ಪೆಲ್ಲಿಂಗ್ ಬರೆಯಂಗ ನಾ SY ನಿಂದ ಸ್ಟಾರ್ಟ್ ಮಾಡಿದೆ, ಬಂದವರು ಡಪ್ಪನ ಹೊಡೆದ್ರು.
P ಅಂತ.
ಯಾಕೆ ಸರ್ ಅಂದೆ. ಅಲ್ಲ, PSY ಬರಿಬೇಕು. ಅದ್ಯಾಕೆ ಸರ್ ಪಿ ಅಲ್ಲಿ ಪ್ರೊನೌನ್ಸ್ ಆಗಲ್ಲ, ಯಾಕೆ ಬರಿತೀರಿ? ಇಲ್ಲ, ಬರಿಬೇಕು, ಬಟ್ ಅದು ಸೈಲೆಂಟ್ ಆಗ್ತದ. ಏನಾಗ್ತದ? ಕನ್ನಡದ 49 ಅಕ್ಷರಗಳು ಎಲ್ಲರ ಸೈಲೆಂಟ್ ಆಗಿದೆ ಕೇಳಿರೇನು? ಯಾವತ್ತು ವೈಲೆಂಟ್ ಆಗಿರ್ತಾವ. ನಾವು ಅವ್ರಿಗೆ ಒಂದು ಚಾಲೆಂಜ್ ಮಾಡಿದೆ, ಸರ್ ಈ ಜಗತ್ತಿನ ಅದ್ಭುತ ಭಾಷೆ ಯಾವುದು ಅಂತ ಹೇಳ್ಬಿಟ್ರು ಅವ್ರು. ಏ ಇಂಗ್ಲಿಷ್, ಪ್ರಪಂಚದ ಎಲ್ಲ ದೇಶಗಳಲ್ಲಿ ಇಂಗ್ಲಿಷ್ ಅನ್ನು ಮಾತನಾಡುತ್ತಾರೆ. ನಾ ಅಂದೆ ಕನ್ನಡ. ಅದೇ ಹೆಂಗ? ನಾ ಹೇಳಿದ ಒಂದೇ ಸೆಂಟೆನ್ಸ್ ಇಂಗ್ಲಿಷ್ನಾಗ ಮಾಡಿದ್ರೆ ಅಂದ್ರೆ ಇಂಗ್ಲಿಷ್ ಅಂತ ಒಪ್ಪುದು ಮಾಡ್ರಿ. ಏನ್ ಹೇಳುವ ಅಂದ್ರೆ ಅವ್ರು, ನಾಯಿ ಓಡಿ ಬಂದಿತ್ತು, ಮಾಡ್ರಿ ಸರ್. ನಾಯಿ ಓಡಿ ಬಂದಿತ್ತು ಮಾಡಿದ್ರಪ್ಪ, ಈಸಿ ಇತ್ತು, ಮಾಡಿಬಿಟ್ರು. ಓಡಿ ಬಂದ ನಾಯಿಯು ಅಂಟ್ರೆಗಳು ಕೊಟ್ಕೊಂಡು ನಿಂತ್ಕೋತು, ಮಾಡಿದ್ರು.
ಅಂಟ್ರಗಾಲಕ್ಕೆ ಏನಂತ ಮಾಡೋರು? ಪ್ರೀತಿಯಿಂದ ರೊಟ್ಟಿಯನ್ನು ಎಸೆದೆ, ಪ್ರೀತಿಯಿಂದ ರೊಟ್ಟಿಯನ್ನು ಎಸೆದೆ, ಅಂಬ್ರಗಾಲ ಹಾಕಿ ಕುತ್ಕೋತು. ಈ ಅಂಟ್ರಗಾಲ ಅಂಬ್ರಗಾಲ ಏನು ಬಳಸೋರು? ಆಟದ ಮೈದಾನದಲ್ಲಿ ಓಡುತ್ತಿದ್ದೆ, ಯಾರೋ ತೊಡಕಾಲ್ ಹೊಡೆದು ಕೆಡದ್ರು. ತೊಡಕಾಲಕ್ಕೆ ಏನ್ ಬಳಸೋರು? ಅಪ್ಪಿ, ನಮ್ಮ ಕನ್ನಡ ಭಾಷೆಯಲ್ಲಿ ಗ್ರಾಂಥಿಕ ಸಂಪತ್ತು ಎಷ್ಟಿದೆಯೋ ಅದರ ದುಪ್ಪಟ್ಟು ಯಾವ್ದದ ಅಂತಂದ್ರೆ ಗ್ರಾಮ್ಯ ಸಂಪತ್ತದ, ಗ್ರಾಮ್ಯ ಸಂಪತ್ತದ. ಅದಕ್ಕೆ ಹೇಳೋದು, ಜಗತ್ತಿನ ಅದ್ಭುತ ಭಾಷೆ ಯಾವ್ದಾಗಬೇಕಾಗಿತ್ತು ಅಂದ್ರೆ ಕನ್ನಡ ಆಗ್ಬೇಕಾಗಿತ್ತು. ಕನ್ನಡದವ್ರು ಏನ್ ಅದೀವಲ್ಲ ನಾವು, ನಾವು ಭಾಷಾ ದುರ್ಮೋಹಿಗಳಾಗೀವಿ. ಭಾಷಾ ವ್ಯಾಮೋಹಿಗಳಾದ್ರ ಇಷ್ಟೊತ್ತಿಗೆ ಜಗತ್ತಿನ ದೊಡ್ಡಣ್ಣ ಯಾವುದು ಅಂದ್ರೆ ಕನ್ನಡ ಆಗ್ತಿತ್ತು.